ಕಲವ ಕಲವ.
ಬನ್ನಿ, ಬಾರ ಗಿರ್ಜವ. ಏನ ಸೀರೆ ಹಿಡ್ಕೊಂಡ್ ಬಂದಿಯಲ್ಲ, ಹೊಸ ತಗೊಂಡೇನ?
ಹೂನ, ಹೊಸಾದ್ ನಿಂಗ್ ತೋರ್ಸಾಕಂತ ಹಿಡ್ಕೊಂಡ್ ಬಂದನಿ. ನನ್ ಗಂಡ ತಂದ್ ಕೊಟ್ಟು ಈಗ ಅದಕ್ಕ ತಂದು ಕೊಟ್ಟು ಗುಟ್ಲೆ ನಿನಗ ತೋರ್ಸಾಕ್ ಬಂದನ್ ನೋಡ್ ಫಸ್ಟ್.
ಈ ಎಂತ ಚಂದ ಐತಲ್ಲ ಗಿರ್ಜವ ಸೀರೆ.
ಹ್ಞೂ, ಚಂದ ಐತಲ್ಲ ಕಲರ್? ನನ್ ಗಂಡ ಸೆಲೆಕ್ಟ್ ಮಾಡ್ಯಾನಂತ. ಹ್ಞೂ, ಬಾರಿ ಐತಲ್ಲ.
ಹೂನ, ಬಾರಿ ಐತ್ಲಿ ಕಲರ್. ಆ ಮೊನ್ನೆ ಸೀರೆ ಮಾರಕ್ ಬಂದಿದ್ದಲ್ಲ, ಅವನ್ ಕಡೆ ಇತ್ತಿಂತ ಸೀರೆ.
ಹ್ಞೂ, ಇತ್ತಲ್ಲ, ನಾನು ನೋಡೀನಿ, ನಂಗೆ ಇಷ್ಟ ಆಗಿತ್ತ. ಆದ್ರೆ ನೀವ ಅವತ್ತು ತಗೊಳಕ್ ಆಗ್ಲಿಲ್ಲಲ್ಲ, ಪಾಪ ಹಂಗ ಓಡೇ ಹೋಗ್ಬಿಟ್ಟ. ಪಾರಕ್ಕನ್ ಸಸಿ ಜಿಪ್ಪುನ್ತನ ಮಾಡ್ಕೊಂತ ನೀನ ಗದ್ಲ ಹಿಡ್ಸಿಳಲ್ಲ ಅವತ್ತ, ಯಾರು ತಗೊಳಕ್ ಆಗ್ಲಿಲ್ಲಲ್ಲ.
ಅಕ್ಕೆ ಬೇಕ್ ಬಂದ ಗದ್ಲ ಹಿಡ್ಸಿಳಲ್ಲ ಅವತ್ತ. ಆದ್ರೂ ಬಾರಿ ಐತ್ ನೋಡ್ಲಿ ಗಿರ್ಜವ ಸೀರೆ, ಬಾರಿ ಆಶಾನ್ ಬಿಡ ನಿನ್ ಗಂಡ. ಎಷ್ಟಂತ್ಲೆ ಸೀರೆಗೆ?
1000 ರೂಪಾಯಿ ಅಂತ ಕಲವ.
ಹೌದನ? ಚಂದ ಐತ್ ನೋಡು, ಮೆತ್ತಗ ಚಲೋ ಐತಿ. ಇರ್ಬೇಕು ಮತ್ತೆ 1000 ರೂಪಾಯಿ.
ಏ, ಹೊಟ್ಟೆಸ್ತತಿ, ಊಟಕ್ಕೆ ಕೊಡ್ ನಡಿ.
ಹಾ, ಬಂದ್ರ ನೋಡ, ಹೊಟ್ಟ ಸತಿ ಊಟ ಕೊಡ್ ನಡಿ, ನೀರ್ ಕೊಡ್ ನಡಿ, ಅದನ್ ಕೊಡ್ ನಡಿ, ಇದನ್ ಮಾಡು, ಅದನ್ ಮಾಡು, ಇಂಥದ್ ಹೇಳಕಟ್ಟ ನಾ ಬೇಕು. ಸೀರೆ ತಂದ್ ಕೊಡುದು, ಬಂಗಾರ ತಂದ್ ಕೊಡುದು, ಇಂಥವದು ಕೇಳಕ್ ಹೋಗ್ಬೇಡ. ಇಲ್ಲಿ ನೋಡ್ರಿ, ಇಲ್ಲಿ ನಾ ಕೈಯಾಗ ಏನ್ ಹಿಡ್ಕೊಂಡನಿ ಕಾಣಕತ್ತತನ?
ಹ್ಮ್, ಕಾಣಕತ್ತಲ್ಲ ಸೀರಿ.
ಸೀರೆನ ಇದನ್ನ ಯಾರ್ ತಂದಾರ ಗೊತ್ತೈತನ?
ಯಾರ್ ತಂದಾರಂತ ನನಗೇನ್ ಗೊತ್ತು? ನೀ ಹಿಡ್ಕೊಂಡಿ ಸೀರಿ, ನೀ ಹೇಳ್ಬೇಕು ಯಾರ್ ತಂದಾರ ಏನು ಅಂತ, ನನಗೇನ್ ಗೊತ್ತ?
ನಿಮಗ ಏನು ಗೊತ್ತಿಲ್ಲ. ತಿನ್ನುದು, ಉಣ್ಣುದು, ಚಾ ಕುಡಿದು, ನನಗ ಹೊರ ಹೇಳುದು ಬಿಟ್ರ ನಿಮಗೇನು ಗೊತ್ತಿಲ್ಲ. ಇದನ್ನ ಗಿರ್ಜೋನ್ ಗಂಡ ಗಿರ್ಜೋಗೋಸ್ಕರ ತಂದಾನ, ಗೊತ್ತೈತನ?
ಹೇ, ಅದ್ರಾಗ ಏನೈತಿ? ಗಿರ್ಜಾವ್ಕರ್ ಗಂಡ ಗಿರ್ಜಾವ್ಕರ್ಗೋಸ್ಕರ ತಂದಾನು. ಏನ ಹೆಂಡತಿಗ್ ಬಿಟ್ಟು ಬೇರೆ ಯಾರಿಗಾರ ತರಕಾಕತ್ತೆ? ಏನ್ ನಿನ್ನ ತರಕಾಕತ್ತೆ? ನಾವ ನಿನಗ್ ತಂದ್ರ ನಾ ಬಿಡ್ತೇನೆ ಅವನ್ನ.
ಇಂಥ ಮಾತ್ ಮಾತಾಡಕೇನ್ ಕಡಿಮೆ ಇಲ್ಲ. ಮಾತಂದ ಗೊತ್ತೈತಿ ಮಾತಾಡೋದಟ್ಟ. ಏನ್ ನನಗ್ ಒಂದಿನಾರ ತಂದು ಕೊಟ್ಟಿರ ನೀವು ಸೀರೆ? ತಂದು ಕೊಟ್ಟಿರ? 1000 ರೂಪಾಯಿ ಹೋಗ್ಲಿ, 100 ರೂಪಾಯಿ ಕೊಟ್ಟು ನನಗೇನು ತಂದು ಕೊಟ್ಟಿಲ್ಲ ನೀವು ಸೀರೆ. ನೋಡ್ರಿ ಅಲ್ಲಿ ಗಿರ್ಜೋನ್ ಗಂಡ ಗಿರ್ಜೋಗೋಸ್ಕರ 1000 ರೂಪಾಯಿ ಕೊಟ್ಟ ಇಂಥ ಚಲೋ ಸೀರೆ ತಂದಾನ. ನೀವೇನ್ ತಂದಿರಿ?
ಇವ್ರೊಬ್ರ ತಮ್ಮ ಗಂಡ ತಮಗ್ ಸೀರಿ ತಂದ್ರ ಮನ್ಯಾಗ ಇಟ್ಕೋಬೇಕು, ಮಂದಿಗೆ ಎದಕ್ ತೋರಿಸ್ಬೇಕು? ಉನ್ಯಾಗ ಹಿಡ್ಕೊಂಡು ಅಡ್ಡಾಡ್ತಾರ ನೋಡೋದನ್ನ. ಉನ್ಯಾನ್ ಹೆಣ್ಮಕ್ಳಿಗೆಲ್ಲ ನನ್ನ ಗಂಡ ತಂದ, ನನ್ನ ಗಂಡ ತಂದ ನನ್ನ ತೋರಿಸ್ಕೊಂತ ಮಂದಿ ಮನ್ಯಾಗ ಜಗಳ ಹಚ್ಚು ಲೆಕ್ಕ.
ಹೇಳ್ರಿ, ನನಗೇನಾರ ತಂದು ಕೊಟ್ಟಿರ? ಏನಾರ ಒಂದ್ ಕೊಡಸಂದ್ರ ಸಾಕ, ಏನಾರ ಒಂದ್ ಹೇಳಿ ಸುಮ್ನೆ ಮಾಡ್ಬಿಡ್ತೀರಿ ನನ್ನ. ಒಂದಿನಾರ ಕೊಡ್ಸಿರ ನನಗೇನಾರ?
ಏ ಆತ್ ಬಿಡ, ತಗೋಂತೆ. ಈಗೇನ ಸೀರೆ ಇಲ್ಲ ನಿನಗ, ತಗೋಂತೆ ಬಿಡ್ ನೀನು.
ಇದ್ ನನ್ ಹೇಳ್ತೀರಿ. ಏನಾರ ಕೇಳಿದಾಗ ಯಾರಾರ ಓಣ್ಯಾನಾರ ಅದನ್ ತಂದಾರ ಇದನ್ ತಂದಾರ ಅಂತ ಹೇಳಿದಾಗ ಆ ತಗೋ ನೀನು ತಗೋ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿ ಸುಮ್ನೆ ಆಗ್ಬಿಡ್ತೀರಿ. ಆಮೇಲೆ ಕೊಡ್ಸೋದೇ ಇಲ್ಲ, ಏನು ಕೊಡ್ಸೋದಿಲ್ಲ.
ಏ, ಮೊದ್ಲ ನನಗೆ ಈಗ ಹೊಟ್ಟೆಸ್ತತೆ, ಬಾ, ತಲಿ ಕೆಡಿಸ್ಬೇಡ. ತಗೋಂತೆ ಅಂತ ಹೇಳಿನಿಲ್ಲ, ನಡಿ ಊಟಕ್ಕೆ ಕೊಡ್ ನಡಿ.
ತಗೊಂತೆ ತಗೊಂತೆ ಅಂದ್ರೆ ಯಾವಾಗ ತಗೋದು, ಯಾವಾಗ ಕೊಡಿಸ್ತೀರಿ?
ಈಗೇನ್ ಊಟಕ್ಕೆ ಕೊಡ್ತೀಯೋ ಏನೋ ಸೀರೆ ಹರಿದಾಕ್ಲೆ? ಅವನು ನಾ ಸೀರೆ ಸಂಬಂಧ ಹತ್ತಿದ್ದ ಜಗಳ ತೊಂಬ ಇಲ್ಲ, ಅದನ್ನ ಹರಿದ ಬಿಡ್ತಾನೆ ಸೀರೆ.
ಯವ್ವ, ನಿಮ್ಮಿಬ್ರು ಜಗಳದಾಗ ನನ್ ಸೀರೆ ಯಾಕ್ ಕರಿತೀರಿ? ಕೊಡಕಲ್ಲವ, ನನ್ ಸೀರೆ ಕೊಡು.
ಒಂದೇನಾರ ಕೊಡಸಂದ್ರ ಬರೀ ಇದನ್ನ ಕೇಳುದು ನಿಮ್ದು. ಅದನ್ನ ಹರಿದೋಗಿತೀನಿ, ಇದನ್ನ ಹರಿದೋಗಿತೀನಿ, ಹೊಡಿತೀನಿ, ಬಡಿತೀನಿ ಅಂತೇಳಿ ಏನು ಕೊಡ್ಸೋದು ಹೇಳಕ್ ಹೋಗ್ಬೇಡ್ರಿ.
ಏ ಮನಿಗ್ ಬಂದ್ರ ಸಾಕು, ಅದನ್ ಕೊಡ್ಸು ಇದನ್ ಕೊಡ್ಸು, ಆದಾತು ಇದಾತು ಇದನ್ನ ಕೇಳುದ್ ನೀನ್ ಬರೀ ರಾಮಾಯಣ. ಒಂದಿನಾರ ಊಟ ಮಾಡ್ಬರಿ, ಉಣ್ಬರಿ, ತಿನ್ಬರಿ ಅಂತ ಕರ್ದಿಯಾ ನೀನು? ನೀನ್ ಯಾಕಾರ ಮದ್ವೆ ಆಗಿ ಅನಿಸ್ಬಿಟ್ಟತ್ ನನಗ. ಹಾ, ಎಂತಂತ ಹುಡುಗಿಯರಿದ್ರ ನಂಗೆ ಮದ್ವೆ ಆಗಾಕ ಚಲೋ ಜೋಡಾದಿ ನನಗ, ಗಂಟು ಬಿದ್ದಂಗ್ ಬಿದ್ಬಿಟ್ಟಿ ನೋಡು.
ಗಂಟು ಬಿದ್ದಂಗ್ ಬಿದ್ದ ನಿಮಗ. ಈ ಮಾತು ನೀವಲ್ಲ ನಾ ಅನ್ಬೇಕು. ನಾನ್ ಎದಕ್ ನಿಮ್ಮನ್ ಮದುವೆ ಆದ್ನೆ? ಎಂತ ಚಲೋ ಚಲೋ ಮನಿತಾನ ಬಂದಿದ್ದು ನನಗ್ ಮದುವೆ ಆಗಾಕ. ನಿಮ್ಮನ್ನ ಆಯ್ಕೆ ಮಾಡ್ಕೊಂಡು ನಿಮ್ಮನ್ನ ಮದುವೆ ಆದ್ಮೇಲೆ ನಾನು ನಂದ ತಪ್ಪದ. ಚಲೋ ಚಲೋ ಹುಡುಗ್ಯಾರಿದ್ರಂತ ಇವ್ರ ಮದುವೆ ಆಗಾಕ. ನಿಮ್ಮ ಮಕ್ಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿಂದ, ಮತ್ತ ಇನ್ನ ಚಲೋ ಸಿಕ್ಕಿದ್ರಂತ ಇವ್ರಿಗೆ.
ಚಲೋ ಸಿಕ್ತಿದ್ರೇನ ಸಿಕ್ಕಾ ಬಿಟ್ಟಿದ್ಲು ನಮ್ಮ ಅತ್ತಿ ಮಗಳು ಹಂಗ ಬಂಗಾರ ಬಂಗಾರದಂಗಿದ್ಲು. ಆಕಿನ ಮದ್ವೆ ಆಗಿದ್ರ ನನ್ನ ಬಾಳನು ಬಂಗಾರ ಆಕಿತ್ತ. ನಿನ್ನ ಮದ್ವೆಯಾಗಿ ಕಾಗಿ ಬಂಗಾರ ಆಗೈತಿ ನನ್ನ ಬಾಳ. ಆಕಿಗೆ ನಾ ಅಂದ್ರ ಎಷ್ಟ್ ಇಷ್ಟ ಇತ್ತು ಗೊತ್ತನ? ಹಾ, ಮ್ಯಾಲ ಇದ್ಲಕಿ ನನ್ನ ಮದ್ವೆ ಆಗಾಕ. ನಾನು ನಿನ್ನ ಮದ್ವೆ ಆದ್ಮೇಲೆ ನನ್ನ ಕರ್ಮದ ನನ್ನ ಅಷ್ಟು ಪ್ರೀತಿ ಮಾಡ್ತಿದ್ಲಕಿ. ಅಂತ ಹುಡುಗಿ ಬಿಟ್ಟ ನಿನ್ನ ಮದ್ವೆ ಆದ್ಮೇಲೆ ಹಾ ನನ್ನ ತಗೊಂಡ ನಾನು ಹೊಡ್ಕೋಬೇಕು.
ಆಗ್ಬೇಕಿಲ್ಲ, ಮತ್ ನನ್ ಯಾಕೆ ಮದ್ವೆ ಆದ್ರಿ? ಪ್ರೀತಿ ಮಾಡ್ತಿದ್ಲನ್ ಪ್ರೀತಿ ಮಕ್ಕ ನೋಡ್ರಿ ನಿಮ್ದು ಪ್ರೀತಿ ಬೇರೆ ಕೇಳು ನಿಮ್ಮ ಮಕ್ಕಕ್ಕ.
ಇದೇನೇ ಇವ ಸೀರೆ ತೋರ್ಸಾಕಂತ ನಾ ಬಂದ್ರ ಇವ್ರೇನ್ ಗಂಡ ಹೆಂಡತಿ ಇಬ್ರು ಜಗಳನ ಚಲೋ ಮಾಡಿರಲ್ಲ. ಕಲವ ಹೋಲ್ ಬಿಡ, ಎದಕ್ ಜಗಳ ಮಾಡ್ತೀರಿ ಇಬ್ರು ಗಂಡ ಹೆಂಡತಿ?
ನೋಡ ನೋಡ ಗಿರ್ಜವ, ನೋಡ ನನ್ ಬಾಳೆ ನೋಡಿದನ ಹೆಂಗೈತಿ. ಒಂದು ಸೀರೆ ಕೊಡ ಸಂದಿದ್ದಕ್ಕ ಇಷ್ಟ ಮಾತು ಮಾತಾಡಿರೋರು. ಎದಕ್ ಬೇಕ ಗಿರ್ಜವ ಈ ಬಾಳೆ? ಸೀರೆ ಸೀರೆ ಕೇಳಿದ್ದಕ್ಕ ಇಷ್ಟ ಮಾತು ಮಾತಾಡಿರೋರು. ಇನ್ನು ಬಂಗಾರ ಬೆಳ್ಳಿ ಕೇಳಿದ್ನಂದ್ರ ನನ್ನ ಮನೆ ಬಿಟ್ಟು ಹೊರಗ ಹಾಕ್ತಿದ್ರ ಗಿರ್ಜವ ಇವ್ರು.
ಈ ಹೋಲ್ ಬಿಡ ಕಲವ, ಅಷ್ಟಕ್ಕೆಲ್ಲ ಅಳತಿಯಲ್ಲ, ಹೋಲ್ ಬಿಡ.
ಏನ್ ಹೋಗ್ಲಿ ಬಿಡ ಗಿರ್ಜವ, ಎಲ್ಲದಕ್ಕೂ ಎಲ್ಲದಕ್ಕೂ ಹಿಂಗ ನೋಡ ಗಿರ್ಜವ. ಏನು ಕೇಳಂಗಿಲ್ಲ ನಾನು. ಏನಾರ ಕೇಳಿರ ಇಷ್ಟ ಜಗಳ ತೆಗೆದು ಬಾಯಿಗೆ ಬಂದಂಗ ಬೈತಾರ ನೋಡ ಗಿರ್ಜವ ನನ್ನ.
ಅವ್ವ, ಎದಕ್ ಸುಳ್ಳು ಹೇಳ್ತೀಯ? ಬಾಯ್ ಐತೆ ಬೊಂಬಾಯಿ ಐತೆ ನಿಂದು. ನೀನ ಜಗಳ ತೆಗೆದು ಮತ್ತ ನನ್ನ ಜಗಳ ತೆಗ್ದಾನಂತೀಯಲ್ಲ.
ನೋಡು ನೋಡ ಗಿರ್ಜವ, ಮಾತಾಡೋದೆಲ್ಲ ಮಾತಾಡಿ ಈಗ ನನ್ನ ಮೇಲೆ ಹಾಕ್ತಾರ ನಾನ ಜಗಳ ತೆಗ್ದೇನಂತ. ಗಿರ್ಜವ, ನೀ ಪುಣ್ಯ ಮಾಡಿ ನೋಡಿವ, ಪುಣ್ಯವಂತಿವ ನೀನು, ಪುಣ್ಯವಂತಿ. ನಿನ್ನ ಗಂಡ ನಿನ್ನ ಮ್ಯಾಲ ಎಷ್ಟು ಜೀವದಾನು, ನೀನ್ ಎಷ್ಟು ಲವ್ ಮಾಡ್ತಾನು ನೋಡು, ನಿನಗ ಸೀರೆ ತಂದು ಕೊಟ್ಟಾನ. ನಾ ಯಾವ ಜನ್ಮದಾಗ ಏನ್ ಪಾಪ ಮಾಡೇನು, ಏನ್ ಕರ್ಮ ಮಾಡೇನು, ಏನ್ ಮಾಡೇನ ಯಾರಿಗ್ ಗೊತ್ತು. ನನಗ ಇಂಥ ಗಂಡ ಜೋಡಗೇನ ಒಂದ್ ಏನೇನು ತಂದು ಕೊಡುದಿಲ್ಲ ಗಿರ್ಜವ. ಎಲ್ಲದಕ್ಕೂ ಕೇಳ್ಕೊಂಬರ್ಬೇಕು. ಆ ದೇವ್ರಂತೆಕ ಕೇಳ್ಕೊಂಬರ್ಬೇಕು. ಮನುಷ್ಯ ಜನ್ಮ ಏಳನೇ ಜನ್ಮ ಅಂತಿದ. ನಾನು ಇನ್ನ ಆರು ಜನ್ಮದಾಗ ಬಾಳ ಪಾಪನ ಮಾಡಿರ್ಬೇಕು, ಅದಕ್ಕ ನನಗಿಂತ ಗಂಡನ್ ಕೊಟ್ಟಾನ್ ದೇವ್ರ.
ಒಂದ್ 500 ರೂಪಾಯಿ ಸೀರೆಗಾಗಿ ನನ್ನ ಹೆಂಡತಿ ಇಡೀ 7 ಜನಮಾನ ಅಡ್ಡಾಡಿ ಬಂದ್ಲ ನಡಿ. ಮನಿಗ್ ಬಂದ್ಗುಟ್ಲೆ ಜಗಳ ತೆಗ್ದಾಕಿ ಆಕಿನ ಈಗ ಮತ್ತೆ ಹೊಳ್ಳಿ ಗುಳು ಗುಳು ಕಣ್ಣೀರ್ ಹಾಕೊಂತ ನನ್ನ ಮ್ಯಾಲ ಕಂಪ್ಲೇಂಟ್ ಹೇಳಕತ್ತಾಳ, ನಾನು ಜಗಳ ತೆಗ್ದೆ ನನ್ನುವಂಗ.
ಕಲವ ಹೋಲ್ ಬಿಡ, ಎದಕ್ ಅಳತಿ?
ಎದಕ್ ಅಳ್ತಿ ಅಂದ್ರ ಸಂಕಟ ಗಿರ್ಜವ, ಸಂಕಟ ಹೊಟ್ಯಾಗ ಸಂಕಟಕತ್ ನನಗ. ನನಗಾಗೂ ಸಂಕಟಕ್ಕ ಇವ್ರನ್ನ ಏನ್ ಮಾಡ್ಲಿ ಅನ್ನತ್ತತ್ ನನಗ.
ಒಂದ್ ಸೆಕೆಂಡ್ ನಂಗೆ ಎಕ್ಸ್ಪ್ರೆಷನ್ ಚೇಂಜ್. ಆಚ ಕಡೆ ಹೊಳ್ಳಿ ಅಳಾಕತ್ತಿದ್ಲು, ಈಚ ಕಡೆ ನೋಡ್ರಿ ಈಗ ಸಿಟ್ಟನ್ಯಾಗ ಹಂಗ ಹೆಂಗಾಗತ್ತಾಳ.
ಹೋಗ್ಲಿ ಬಿಡಕಲ್ಲವ, ಜಗಳ ಮಾಡ್ಬೇಡ, ಹೋಗ್ಲಿ ಬಿಡು.
ಹಚ್ಚಿದ್ದ ಜಗಳ ಇವ್ರು. ಆ ಸೀರೆ ತಂದು ತೋರ್ಸೋದು ಬೇಕಾಗಿತ್ತ ಈಗ ನನ್ನ ಹೆಂಡತಿಗೆ? ತಮ್ಮ ಗಂಡ ತಂದ್ರ ತಮ್ಮ ಮನ್ಯಾಗ ಇಟ್ಕೋಬೇಕು, ಇಲ್ಲಿ ಅದಕ್ಕೆ ಬಂದು ನನ್ನ ಹೆಂಡತಿಗೆ ತೋರಿಸ್ಬೇಕು? ಹಚ್ಚಿದ್ದ ಜಗಳ ತಾವ. ಈಗ ಮತ್ತ ಮ್ಯಾಲ ಹೋಗ್ಲಿ ಬಿಡಕ್ಕಲ್ಲವ, ಹೋಗ್ಲಿ ಬಿಡು, ಹೋಗ್ಲಿ ಬಿಡಕ್ಕಲ್ಲವ, ಹೋಗ್ಲಿ ಬಿಡು ಅಂತೇಳಿ ನಾಟಕ ಮಾಡ್ತಾರ. ಈ ಉನ್ಯಾಗಿನ ಹೆಂಗಸರು ಸುಮ್ಮನೆ ಇರುದಿಲ್ಲ ಇವ್ರು. ಏನಾರ ತಗೊಂಡ್ರ ತಮ್ಮ ಪಾಡಿಗೆ ತಮ್ಮ ಮನ್ಯಾಗ ಇಟ್ಕೋಬೇಕು. ಮತ್ತ ಅದನ್ನ ಮನಿ ಮನಿ ಅಡ್ಡಾಡಿ ತೋರ್ಸೋದು ಏನಿರ್ತತಿ? ಮಂದಿ ಮನ್ಯಾಗ ಜಗಳ ಹಚ್ಚಾಕ ಬೇಕಂತ ಬೇಕಂತ ಮಾಡ್ತಾರ ಇವ್ರು. ಮನಿ ಮುಂದೆ ಒಂದು ಬೋರ್ಡ್ ಹಾಕ್ಬಿಡ್ಬೇಕು, ಓಣ್ಯಾಗಿನ ಹೆಂಗಸೂರಿಗೆ not allowed ಅಂತೇಳಿ. ಹಾಕಿರರ ಏನ್ ಪ್ರಯೋಜನ? ಅದನ್ನ ಕಿತ್ತೋಗದಾದ್ರೂ ಬರ್ತಾರ ಅವ್ರು ಸಾಮಾನ್ ತಗೊಂಡಿದ್ದು ತೋರ್ಸಾಕ.
ನಿಮ್ ತಲೆ ಮೇಲೆ ಕೈ ಇಟ್ಟ ಹೇಳ್ಬಿಡ್ರಿ ನೀವು, ನನಗೇನಾರ ಕೊಡ್ಸಿರೇ ನೀವು? ಕೊಡ್ಸಿರೇ? ಆನಿ ಮಾಡಿ ಹೇಳ್ರಿ ನಿಮ್ ತಲೆ ಮೇಲೆ ಕೈ ಇಟ್ಕೊಂಡಂಗಾರ.
ನಾ ಇದಕ್ಕೆ ನನ್ನ ತಲೆ ಮೇಲೆ ಕೈ ಇಟ್ಟು ಆನಿ ಮಾಡ್ಬೇಕು? ಮದುವೆ ಆದಾಗಿಂದ ಹಿಂಗೆ ಹೇಳಿ ಹೇಳಿ ತಲೆ ಮೇಲೆ ಕೈ ಇಟ್ಟು ಆನಿ ಮಾಡಿಸಿ ಮಾಡಿಸಿ ನನ್ನ ತಲೆಯಾಗಿದ್ದುದು ನಾಲ್ಕು ಕೂದಲು ಸತೆ ಕಿತ್ತೋಗ್ಯಾವು ನೋಡಿದ, ಪೂರ್ತಿ ಬೋಳ್ಗುಂಡನ ಆಗೈತಿ. ಈಗ ಮತ್ತೆ ಕೈ ಇಟ್ಟು ಆನಿ ಮಾಡಿ ನನ್ನ ತಲೆ ಹೊಡಿಬೇಕಂತ ಪ್ಲಾನ್ ಮಾಡಿಯನ? ಆಗುದಿಲ್ಲ, ನಾ ಆನಿ ಗಿನಿ ಮಾಡುದಿಲ್ಲ.
ನೀವ್ಯಾಕ್ ಮಾಡ್ತೀರಾ? ನೀವೇನಾರ ಕೊಡ್ಸಿದ್ರಲ್ಲ, ಕೊಡ್ಸೇ ಇಲ್ಲ ನೀವು, ಅದಕ್ಕ ಮಾಡ್ವಲ್ರಿ ನೀವು.
ಇದೇನೇ ಕಲವ್ ಜಗಳನ ಮುಗಿಸ್ವಳು. ನಾನು ನನ್ನ ಗಂಡ ಸೀರೆ ತಂದಿದ್ದನ್ನ ಓನ್ಯಾಗಿನ ಉಳ್ದಿದ್ದ ಹೆಂಗಸೂರಿಗೆ ತೋರ್ಸಾಕ್ ಹೋಗ್ಬೇಕು. ಈಕಿನ ಕರ್ಕೊಂಡು ಹೋದ್ರ ಆತಂಗಾರ ಒಂದಿಟ್ಟು ಬಿಲ್ಡಪ್ ಕೊಡ್ತಾಳಂತೇಳಿ ಬಂದ್ರೆ ಈಕೆ ಗಂಡನ್ ಕೂಡ ಜಗಳ ತಕೊಂಡ್ ನಿಂತ್ಲಲ್ಲ. ಎಷ್ಟೊತ್ತಿಂದ ಹೋಗ್ಲಿ ಬಿಡ ಹೋಗ್ಲಿ ಬಿಡ ಅನ್ನಕತ್ತನಿ, ಬಿಡ ಬಾಳು ಹಿಡ್ಕೊಂಡು ನಿಂತ್ ಬಿಟ್ಟಾಳ ಹಂಗ. ಹೋಗ್ಲಿ ಬಿಡಕಲ್ಲವ, ಎದಕ್ ಜಗಳ ಮಾಡ್ತಿ? ಹೋಲ್ ಬಿಡ, ಕೊಡಸ್ತಾರು ನಿನ್ ಗಂಡನು ನಿನಗ್ ಸೀರಿನ ಉಟ್ಕೋ ಅಂತ್ಯ. ಅದೇನ ಅಂತಾರಲ್ಲ, ಪಾಪ ಹೊಟ್ಟೆ ಸತ್ತಂತ ಊಟಕ್ಕೆ ಹಾಕೋಗು. ಕೇಳಿಲ್ಲ ನೀನು ಗಂಡ ಹೆಂಡ್ರ ಜಗಳ ಉಂಡು ಮಲ್ಕು ತನಕ ಅಂತ. ಅಷ್ಟ ಅದು ಜಗಳ ಮುಗಿಸ್ಬಿಡ್ಬೇಕು, ಭಾಳ ಹೊತ್ತು ಮಾಡ್ಬಾರ್ದು.
ಹಾ ಕೇಳೇನ್ ನಾನು ಗಂಡ ಹೆಂಡ್ರ ಜಗಳ ಉಂಡು ಮಲ್ಕು ತನಕ ಅಂತೇಳಿ. ಆದ್ರಿಲ್ಲೇ ಉಲ್ಟಾ ಉಂಡು ಮಲ್ಕೊಳಕ ಊಟ ಯಾರ್ ಮಾಡ್ತಾರ? ಅಡಿಗೆ ಮಾಡಿರಲ್ಲ ಊಟ ಮಾಡೋದು, ನಾ ಇನ್ನ ಅಡಿಗೆನ ಮಾಡಿಲ್ಲ. ಆಮೇಲೆ ನನ್ನ ಗಂಡ ಬಂದ್ಮೇಲೆ ಬಿಸಿ ಬಿಸಿ ಮಾಡಿದ್ರಾತು, ಉಮ್ಗೆ ಊಟ ಮಾಡಿದ್ರಾತು ಅಂತ ಅನ್ಕೊಂಡಿದ್ನಿ. ಹಾ ಈಗ ಎದಕ್ ಮಾಡಕ್ ಹೋಗ್ಲಿ ನಾನು ಅಡಿಗೆ ಮಾಡುದೇ ಇಲ್ಲ ನಾನು. ಬಂದ್ ಬಂದ್ ಅಡಿಗೆನೂ ಬಂದ ಊಟನೂ ಬಂದ, ಅದ್ ಹೆಂಗ್ ಉಂತಾರ ನಾನು ನೋಡೇ ಬಿಡ್ತೇನೆ. ಒಂದು ಸೀರೆ ಕೊಡ್ಸಂದ್ರ ಹಂಗ ಬಾಯಿಗೆ ಬಂದಂಗ ಮಾತಾಡ್ತಾರ. ಯಾವಕ್ಕೆ ಅವ್ರ ಅತ್ತಿ ಮಗಳಿಗೆ ಇವ್ರನ್ ಕಂಡ್ರೆ ಬಾಳ್ ಪ್ರೀತಿ ಇತ್ತಂತ. ಹೋಗ್ಲಿ ಅವತ್ತ ಆಕೆ ಅಡ್ಗೆ ಮಾಡಿ ಹಾಕ್ಲಿ, ಊಟ ಮಾಡಿ ಬರ್ಲಿ ಇವ್ರು.
ಹೊಗ್ಗೋ ಮರಯ್ಯ, ನಾ ಇನ್ನ ಬಿಲ್ಡಪ್ ತಗೊಳಕ್ ಹೇಳಿರ ಈಕೇನಿಕಿ ಸೀರಿಯಸ್ ಆಗಿ ತಿಳ್ಕೊಂಡ್ಲಲ್ಲ. ಹೊಗ್ಗೋ ನನ್ ನಾ ಯಾಕರ ಅನ್ಯ ಮಾತ ಇನ್ನು ಬಿಟ್ರ ಕೇಳಿಕಿ, ಅದ ಮಾತ ಹಿಡ್ಕೊಂಡು ಜೊತಾಡ್ತಾಳಿನ್ನ ಬಿಟ್ರ ಕೇಳಿಕಿ. ಈಗೇನ ನಿನಗ್ ಸೀರ್ ಬೇಕಿಲ್ಲೋ? ಆ ತಗೋ ಕೊಡ್ತಾನಂತ.
ಇಂತ ಕೊಡ್ತಾನಿ ಮಾಡ್ತಾನಿ ಅನ್ನೋ ಆಶ್ವಾಸನೆ ಬಾಳ್ ಕೇಳ್ಬಿಟ್ಟೆ ನಾವು. ಯಾವಾಗ ಕೊಡ್ತೀರಿ?
ನಾಳೆ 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 ಪಕ್ಕ ಕೊಡ್ತಾನೆ.
ನಾಳೆ ಅಂದಾರ್ದು ಮನಿ ಹಾಳಂತ ಬ್ಯಾಡ್ ನನಗ್ ನಾಳೆ, ಇವತ್ತ ಬೇಕು.
ಹ್ಞೂ ಆತ್ ತಗೋ, ಸಂಜೆ ಮುಂದೆ ಹೋಗೋಣಂತ ನಡಿ, ಊಟಕ್ಕೆ ಹಾಕ್ ನಡಿ.
ಸಂಜೆ ಮುಂದ ಮುಂಜಾನೆಗ ಅದನ್ನೆಲ್ಲ ನಂಬಂಗಿಲ್ಲ ನಾನು. ಈ ಸದ್ಯ ಹೋಗುದ ತರುದ ಈಗ ಸೀರಿ.
ಅಲ್ಲ, ಈ ಸದ್ಯ ಅಂದ್ರೆ ಹಂಗ ಈಗೇನ್ ಹೋಗಾಕತ್ತೇನ ಪ್ಯಾಟಿಗೆ? ಸಂಜೆ ಮುಂದೆ ಹೋಗೋಣಂತ ತಗೋ.
ಈಗ ಯಾಕೆ ಹೋಗಕ್ಕಾಗುಲ್ಲ? ಈಗ ಹೋಗಕ್ ಹೋಗತಿ, ಸಂಜೆ ಮುಂದೆ ಹೋಗಕ್ ಹೋಗತಿ, ಈಗ ಹೋಗ್ತಾರನಲ್ಲ.
ಆತ್ ತಗೋತಾಗ ಹಾಳಾಗಿ ಹೋಗ್ಲಿ, ತಗೊಂಬಿಡ್ಬಾ ನೀನು ಸೀರಿ. ಹಾ, ನನ್ನ ಕಡೆ 500 ರೂಪಾಯಿ ಅದಾವು, ಅಷ್ಟರಾಗ ತಗೋಬೇಕು ನೀ ಸೀರಿ. ಅಲ್ಲಿ ಹೋಗಿಂದ ಮತ್ತೆ ಹೆಚ್ಚಿಗೆ ಪಚ್ಕಿ ಅಂದ್ರೆ ನಾ ಕೊಡ್ಸುದಿಲ್ಲ.
ಏನ ಬರೀ 500? 1000 ರೂಪಾಯಿ ಸೀರೆ ಬೇಕು ನನಗೆ. ಈಗ ಗಿರ್ಜಾ 1000 ರೂಪಾಯಿ ತಗೊಂಡಾಳು, ನನಗೂ 1000 ರೂಪಾಯಿದ ಬೇಕು.
ಹಂಗಂದ್ರೆ ಇಲ್ಲಿ ಬಿಡು, ನನ್ನ ಕಡೆ ರೊಕ್ಕ ಇಲ್ಲ, ಬ್ಯಾಡ್ ಬಿಡ್, ನನ್ಗೆ ಊಟನೂ ಬೇಡ ಏನು ಬೇಡ, ಹೊಕ್ಕಣ್ಣ ಹೊರಗೆ.
ಇದೇನ್ಪ ಇದು, 1000 ರೂಪಾಯಿ ಬೇಕಂದ್ಗುಟ್ಲೆ 500 ರೂಪಾಯ್ದು ಕೊಡ್ಸಾಕೋಲ್ಲ ಏನಕತ್ತಾನು. ಹೋಲ್ ಬಿಡತ್ತಾಗ, 1000 ರೂಪಾಯ್ದ ಬೇಕಂದ್ರೆ 500 ರೂಪಾಯ್ದು ಕಾಣೋದಿಲ್ಲ. ಸಿಕ್ಕಿದ್ ಶಿವಾಯನ್ಮ ಅಂತೇಳಿ ಅದಕ್ಕೆ ಹ್ಞೂ ಅನ್ನೋದು. 500 ರೂಪಾಯಿ ಕೊಟ್ಟ ತರೋದ, ಓನೇನಾರ ಮುಂದೆ 1000 ರೂಪಾಯಿ ಅಂತ ಹೇಳುದು ಅಷ್ಟಪ್ಪ. ಆತ್ ನಡ್ರಿ, 500 ರೂಪಾಯ್ದ ಕೊಡಸ್ ನಡ್ರಿ, ನಡ್ರಿ ಮುಂದ್ ಬನ್ನಿ ಹಿಂದ.
ಬಾ ಬಾ, ಯಾರ ಮಕ ನೋಡಿದ್ನೆ ಮುಂಜಾನೆ 500 ರೂಪಾಯಿ ಲಾಸ್.
ಅಂತೂ ಇಂತೂ ಸೀರೆ ತರಾಕ್ ಹೊಂಟ್ಕಲ್ಲವ.
ಹ್ಞೂ ಲಗುನ ಹೊಕ್ಕೇನಿ, ನನ್ ಗಂಡ ಸೀರೆ ಕೊಡ್ತಾನಂದಿದ್ದ ಹೆಚ್ಚಿಂದು, ಮತ್ತೆ ಲೇಟ್ ಆತಂದ್ರ ಅದನ್ನು ಒಲ್ಲೆ ಅಂತಾನವ. ಹಂಗಿಜ್ಜವ, ಇನ್ನೊಂದ್ ಮಾತ, ನನ್ ಗಂಡ 500 ರೂಪಾಯಿ ಕೊಟ್ಟು ಕೊಡ್ತಾನ ಅನ್ನಕತ್ತಾನ. ನೀ ಯಾರ ಮುಂದೆ ಹೇಳಕೋಬೇಡ, ನಾ ಸೀರೆ ತಂದ್ಮೇಲೆ ರೇಟ್ 1000 ರೂಪಾಯಿ ಅಂತ ಹೇಳ್ತಾನಿ, ನೀ ಯಾರ ಮುಂದೆ ಮತ್ತೆ 500 ರೂಪಾಯಿ ಅಂತ ಹೇಳಕೋಬಾರ್ದಾ?
ಹ್ಞೂ ಆತ್ ತಗೋರ. ಕಲ್ಲವ, ಇನ್ನೊಂದು ಗೊತ್ತನ? ಇದಕ್ಕೂ 500, ನಾನು 1000 ರೂಪಾಯಿ ಅಂತ ಹೇಳಾಕತ್ತೇನೆ ಎಲ್ಲಾರ ಮುಂದು.
ಹೌದನ? ಆತ್ ತಗೋ, ನಾನು ಹೇಳುದಿಲ್ಲ, ನೀನು ಹೇಳ್ಬೇಡ. ಡೀಲ? ಡೀಲ್.
ಹ್ಞೂ, ಡೀಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.